Audio Jungle.
ಅಮ್ಮ ಎದ್ದ. ಏನಾತು?
ಶಿಶು ಮಕ್ಕಳು ಕೊಟ್ಟಿದ್ರು.
ಎಷ್ಟು ಎಕರೆ?
8 ಎಕರೆ ಐತ್ರಿ.
ಹ್ಞೂ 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 ಹ್ಞೂ
ಅದನ್ನ ಈಗ ಇವರು ಮಾರ್ಕೊಂಡಾರ.
ಯಾರು?
ಪಂಚಾಯತ್.
ಹಾಂ.
ಅವ್ರ ಮನೆಯವ್ರು ನಾವು ಮಾರ್ಬೇಡ ಅಂದ್ರು. ಶಿಶು ಮಕ್ಕಳು ಕೊಟ್ಟಿದ್ದು ಮಠಕ್ಕೆ ಆಗ್ಬೇಕು.
ಯಾವ ಮಠ ರೀ?
ಹಿರೇಮಠ.
ಅದ.
ಹಿರೇಮಠ.
ಅಯ್ಯೋ. ಹ್ಞೂ ಹ್ಞೂ ಮಠಕ್ಕೆ ಆಗಲಿಲ್ಲ ಅಂದ್ರೆ ಏನು ಮಾಡ್ತಾರೆ?
ನಾವು ಹೋರಾಟ
ಏನಂತ ಹೋರಾಟ ಮಾಡ್ತಾರೆ?
ನಾವು ಬರೋರು ಬಂದ್ರೆ ಮತ್ತೆ
ಹೋರಾಟ ಮಾಡೋರು ಮಠಕ್ಕಾಗ ಮಠ ಹೋರಾಟ
ಹ್ಞೂ
ನಾವು ಹೋರಾಟ ನಿಂದ್ರಿಸ್ಕೊಂಡು
ಹ್ಞೂ ನಾವು ನಮ್ಮ ಆಸ್ತಿ ನಾವು ಮಾರ್ತೀವಂದ್ರೆ?
ಮಠ ಬೇಕ್ರಿ ನಾಳೆ. ಅವ್ರ ಆಸ್ತಿ ಅಲ್ರಿ,
ಆ ಶಿಶು ಮಕ್ಕಳಿಗೆ ಕೊಟ್ಟಿದ್ದು ನಮಗೆ ಅದು ಹಕ್ಕೈತೆ ಅಂದ್ರೆ ಅವ್ರು.
ದಾನವಾಗಿ ಕೊಟ್ರ.
ನಾವು ಮಾರ ಇಲ್ರಿ, ಅದ್ರ ಮಠ ಕಟ್ತೀವಿ ಅಂದ್ರೆ
ಮಠಕ್ಕೆ ಸೇರ್ಬೇಕ್ರಿ, ಮಠದ ಜಾಗ.
ನಾವು ಮಾರಾಟ ಮಾಡಿಲ್ಲ, ನಾವು ಮಠನ ಕಟ್ತೀವಿ ಇಲ್ಲಿ ಅಂತಾರೆ ಅವ್ರು. ಅಲ್ಲ, ಮತ್ತೆ ಅವರು ನಾವೊಂದು ಮಠನ ಕಟ್ತೀವಿ ಅಂತಾರೆ ಅವ್ರಿಗೆ.
ಮಠ ಕಟ್ತೀವಿ ಅಂತ ಹೆಂಗಂತ ಈಗ ಮಾರಿ ಕುಂತಾರಲ್ರಿ ಮಠ ಕಟ್ಟಾರ. ನಾವು ನಮ್ಮ ಮಠ, ನಮ್ಮ ದಾಸನಾಳ್ ಮಠ ರೀ, ನಾವು ಯಾರಿಗೂ
ಕೇಳ್ದಂಗ ಅವ್ರು ತಗೊಂಡಾರ, ನಾವು
ನಾವು ಭೂಮಿ ನಮ್ಮ ಮಠಕ್ಕೆ ಬರೋವರೆಗೆ ನಾವು ಹೋರಾಟ ಮಾಡಾರ್ರಿ.
ಏಸ್ ಅದಾರ ಮಠ ಅಲ್ಲಿ?
ಒಂದ ಮಠ ರೀ, ಹಿರೇಮಠ.
ಹಿರೇಮಠ ಒಂದು. ಅಲ್ಲಿ ಇನ್ನೊಂದು ಶಾಖಾ ಮಠ ಏನೋ ಅದಾವ? ಮುಂದೆ ಏನು ಮಾಡ್ತೀರಿ?
ಹೋರಾಟ ಮಾಡ್ತೀವಿ.
ಯಾವ ಥರ ಹೋರಾಟ?
ಭೂಮಿ ಮಠಕ್ಕೆ ಬರ್ಬೇಕು.
ನಾವು ಮಠದ
ಭೂಮಿ ಮಠಕ್ಕೆ ಕೊಳೆವರೆಗೆ ಹೋರಾಟ ಮಾಡ್ತೀವಿ.
ಬರಂಗಿಲ್ರಿ ನಾವು. ಬರ್ಕೊಡಲ್ರಿ ನಾವು, ಬಂದ್ರೂ ಮಾಡ್ಯಾರ ನಾವು. ನಿನ್ನೆ ಬಡ್ದಾರೆ ಊರನ್ನಾರು.
ಹಾಂ.
ಅದಕ್ಕಾಗಿ ನಮ್ಮ ಊರವ್ರ
ಈಗ ನಾವೇನು ಇಲ್ಲಿ ಏನು ಬಂದಿದ್ದೀವಲ್ಲ ಎಲ್ಲ, ಇದು ದಾಸನಾಳ್ ದೈವದ ಪರವಾಗಿದೆ. ಇದು ನಮ್ಮ ದಾಸನಾಳ್ ಮಠದ ಆಸ್ತಿ, ಇದು ಯಾರು ಸೊತ್ತಲ್ಲ. ಇದು ದಾಸನಾಳ್ ಮಠದ ಆಸ್ತಿಗೆ ನಾವು ನಮ್ಮ ಜೀವ ಹೋದ್ರೂ ನಾವು ಯಾವುದಕ್ಕೂ ತಲೆಬಾಗಲ್ಲ. ಜೀವ ಹೋಗೋವರೆಗೂ ನಮ್ಮ ಮಠದ ಆಸ್ತಿ ಮಠಕ್ಕೇ ಉಳಿಬೇಕು. ಹಾಗಾಗಿ ಈಗ ಅವ್ರೇನು ಸುರೇಶಪ್ಪ ಏನು ತೊಗೊಂಡಿದಾರಲ್ಲ, ಇಡೀ ಊರು ದೈವಕ್ಕೆ ಎದುರಾಗಿ ತೊಗೊಂಡಿದಾರ. ತಿಳಿಸಿ ಹೇಳಿದ್ರು ಇವರು ಸಿಂಗ್ನಾಳ್ ಸುರೇಶಪ್ಪ ಅಂತೇಳಿ ದೈವದವರೆಲ್ಲ ಕೂಡಿಸಿ ಹೇಳಿದ್ರು ಅವ್ರು ಅದ್ರ ಅಪೋಸಿಟ್ ಆಗಿ ನಾನು ತಗೊಂಡೇ ತೀರ್ತೀನಿ ಅಂತೇಳಿ ದಾಸನಾಳ್ ಆಸ್ತಿ ಮಠದ ಆಸ್ತಿ ಯಾವತ್ತೂ ತಗೋಬಾರ್ದು.
ಯಾರು ಯಾರು ಸುರೇಶ್?
ಒಂದು ಈಗ ಸ್ವಾಮಿಯರಂದ್ರೆ ಒಂದು ಗೌರವ ಇದೆ ನಮಗೊಂದು ಗೌರವ. ನಮ್ಮ ಆಸ್ತಿನ ಕಸ್ಕೊಂಡ್ರೆ ಅವ್ರಿಗೆ ಏನು ಒಳ್ಳೇದಾಗುತ್ತಾ? ಏನು ಒಳ್ಳೇದಾಗಲ್ಲ. ಹಾಗಾಗಿ ನಾವು ದಾಸನಾಳ ಸರ್ವಸ್ವ ಜನ ಎಲ್ಲ ಸಮಾಜದವರು, ದಾಸನಾಳ ಸಮಸ್ತ ಸಮಾಜದವರು ಎಲ್ಲರೂ ಒಗ್ಗೂಡಿಕೊಂಡು ಇವತ್ತು ನಾವು ಈಗ ಪೊಲೀಸ್ ಸ್ಟೇಷನ್ ಮೆಟ್ಲಿಗೆ ಬಂದಿದ್ದೀವಿ. ಈ ನಮ್ಮ ದಾಸನಾಳದ ಆಸ್ತಿ ದಾಸನಾಳಿಗೆ ಉಳಿಬೇಕು, ಅದು ಮಠದ ಆಸ್ತಿ, ಅದು ಯಾರ ಸೊತ್ತಲ್ಲ. ಹಾಗಾಗಿ ನಮ್ಮದೊಂದು ಮನವಿ, ಮಠದ ಆಸ್ತಿಯನ್ನು ಮಠಕ್ಕೆ ಬಿಟ್ಕೊಡ್ಬೇಕೆಂದು ಅವರಲ್ಲಿ ನಾವು ಒಂದು ಮನವಿಯನ್ನು ಮಾಡಿಕೊಳ್ಳುತ್ತೇನೆ.
ಈ ಸುರೇಶಪ್ಪ ತಗೊಂಡು ಎಷ್ಟು ವರ್ಷ ಆಯ್ತು?
ತಗೊಂಡವರು ಈಗ ಒಂದು 2 ವರ್ಷ ಆಗೈತಣ್ಣ ಅದು.
ಹಾಂ, ಮತ್ತೆ ಈ 2 ವರ್ಷದಿಂದ ನೀವೇನು ಮಾಡಿದ್ರಿ?
ಈಗ ಅದು ಈಗ ದಾನವಾಗಿ ಕೊಟ್ಟಿದ್ರು ಆರಳವ್ರದ್ದು ಮಠಕ್ಕೆ ದಾನವಾಗಿ ಕೊಟ್ಟಿದ್ರು.
ಪಾಣಿಯಾಗಿ
ಅದು ಮಠದ ಪಟದ ಪೀಠಾಧಿಪತಿ ಪಂಪಯ್ಯ ಸ್ವಾಮಿ ಅಂತೇಳಿ ಅವರು ಒಂದು 7-8 ವರ್ಷ ಅನುಭವಿಸ್ಯಾರ. ಅನುಭವಿಸಿ ಆಮೇಲೆ ಯಾರಿಗೆ ಗೊತ್ತಿಲ್ಲಾರ್ದಂಗೆ ಮೊದಲೇ ಮಾಡ್ಕೊಂಬಿಟ್ಟಾರ ಅವರು. ಆಮೇಲೆ ಮದುವೆ ಆಗ್ಯಾರ. ಮದುವೆ ಆಗಿ Gangavathi ಬಂದು ವಾಸ ಮಾಡಿದಾರೆ. ಈಗ ಅವಾಗ ಅಷ್ಟೊಂದು ಜನ ಯಾರು ಅಷ್ಟೊಂದು ಫಾಸ್ಟ್ ಇದ್ದಿಲ್ಲ. ಹಾಗಾಗಿ ಅವರು ತಮ್ಮ ಹೆಸರಲ್ಲೇ ಮಾಡಿಸ್ಕೊಂಡ್ಬಿಟ್ಟಿದಾರಲ್ಲ. ಅವು ಒಂದು ಯಾರೋ ಸೇಟ್ರಿಗೆ ಮಾರಕ್ಕೆ ಹೋಗಿದ್ರು ಗಂಗಾವತಿಯಲ್ಲಿ, ಸೇಟ್ರಿಗೆ ಮಾರಕ್ಕೆ ಹೋಯ್ತು. ಮಾರಕ್ಕೆ ಹೋದಾಗ ಅವರು ಸ್ವಲ್ಪ ದಾಸನಾಳವ್ರನ್ನ ವಿಚಾರಿಸ್ಯಾರ, ಹಿಂಗೆ ಹಿಂಗೆ ಮತ್ತು ಆಸ್ತಿ ಇದೆ ದಾಸನಾಳಾಗ ತೊಗೋಬೇಕಂದಾಗ. ಅವಾಗ ಹಂಗೆ ಜನರಿಗೆ ಗೊತ್ತಾಗಿದೆ. ಗೊತ್ತಾದಾಗ ಜನ ಇಲ್ಲ ಅದು ಮಠದ ಆಸ್ತಿ ನೀವು ತೊಗೊಬಿಡ್ರಿ ಅಂದಾಗ ಅವರು ಅಲ್ಲಿಗೆ ಇದಾಗ್ಯಾರ. ಆಮೇಲೆ ಈ ಸುರೇಶಪ್ಪ 2-3 ವರ್ಷದಿಂದ ಅದಕ್ಕೂ ಇದು ಪಾಣಿಯಲ್ಲಿ ಆಲ್ರೆಡಿ ಇದು ಇದೆ, ತಕರಾರಿದೆ, ವಿವಾದಿತ ಭೂಮಿ ಅಂತೇಳಿ ತಕರಾರಿದೆ. ಆದರೂ ಸಿಂಗನಾಳ ಸುರೇಶಪ್ಪ ಅವರು ವಿವಾದಿತ ಆಸ್ತಿ ಆದ್ರೂ ತಮ್ಮ ಹೆಸರಲ್ಲಿ ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದಾರೆ. ನಾವೆಲ್ಲ ಈಗ ದೈವದ ಪರವಾಗಿ, ಊರಿನ ಪರವಾಗಿ ಬಂದಿದ್ದೀವಿ. ನಮ್ಮ ಹತ್ರ ದುಡ್ಡಿಲ್ಲ. ನಾವು ದಾಸನಾಳ ಮಠಕ್ಕೆ ಆಗ್ಬೇಕು ಅದು ಆಸ್ತಿ. ನಾವು ಎಲ್ಲಿವರೆಗೂ ಹೋರಾಡಂದ್ರೆ ಓಡಾಡ್ತೀವಿ. ದಾಸನಾಳ ಮಠಕ್ಕೆ ಆಸ್ತಿ ಆದ್ರೆ ಮಾತ್ರನೇ ನಮಗೆಲ್ಲರಿಗೂ, ನಮ್ಮ ಊರಿಗೆ, ಸಮಸ್ತ ನಾಡಿನ ಜನತೆಗೆ ಒಳ್ಳೇದಾಗುತ್ತೆ ಅಣ್ಣ. ಮಠದ ಆಸ್ತಿ ಯಾರು ತಗೋಬಾರ್ದು.
ಸುರೇಶಪ್ಪ ಅವರು ಭೂಮಿ ಖರೀದಿ ಮಾಡೋಕಾದ್ರೆ ದಾಸನಾಳ ಪ್ರಮುಖ ಮುಖಂಡರ ನೇತೃತ್ವದಲ್ಲೇನೆ ಖರೀದಿ ಮಾಡಿ ನಂತರ.
ಇಲ್ಲ ಇಲ್ಲ, ಮಾಡಿಲ್ಲ ಅಣ್ಣ. ಯಾವ ನೇತೃತ್ವದಲ್ಲಿ ಮಾಡಿಲ್ಲ ಅದು. ಅದೆಲ್ಲ ಸುಳ್ಳು, ಅದು ಶುದ್ಧ ಸುಳ್ಳು. ಯಾಕಂದ್ರೆ ನಮಗೆ ದಾಖಲಾತಿ ಬೇಕಲ್ಲಣ್ಣ. ಬಾಯೇನು ಹೆಂಗಾದ್ರೂ ಹೇಳುತ್ತ ಅದು.
ತಲೆ ಪೆಟ್ಟಾಗಿ ತಲೆ ಕೈ ಕಾಲು ಇದಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಯಾರ.
ನಿನ್ನೆ ಬಂದು ಏನ್ ಚಿಟಿಗೆ ಹೊಡೆದ್ರು? ಚಿಟಿಗೆ ಹೊಡೆದು.
ಈಗ ಏನೈತಲ್ಲ, ಅವರು ಸುರೇಶಪ್ಪ ಅವ್ರು ಅದಾರಲ್ಲ, ಇನ್ನು ಕೋರ್ಟ್ನ ಫೈಟ್ ಮಾಡಕತ್ತಾರ. ಕೋರ್ಟ್ ಏನ್ ಬಂದಿಲ್ಲ ತೀರ್ಮಾನ. ಈಗ ಆ್ಯಕ್ಚುಲಿ ಹೈಕೋರ್ಟ್ವರೆಗೆ ಇರ್ತೈತಿ, ನಾವು ಹಾಕ್ಬೋದು ಅಂದ್ರೆ. ಈಗ ಇನ್ನೂ ಜಡ್ಜ್ಮೆಂಟ್ ಆಗಿಲ್ಲ. ಇವ್ರು ಬಂದು ಸ್ಟೇ ತಗೊಂಬಂದು ಅಲ್ಲಿ ದೌರ್ಜನ್ಯ ಮಾಡಕ್ಕೆ ಹೋದ್ರೂ ನಡೆಯಲ್ಲ. ದೈವದ ಆಸ್ತಿ ಅಲ್ಲ, ವೈಯಕ್ತಿಕವಾಗಿ ಯಾರ್ದಲ್ಲ. ಹಿಂಗಾಗಿ ಅವ್ರು ಏನೈತಿ
ದವಾಖಾನೆಗೆ ಅಡ್ಮಿಟ್ ಆಗ್ಯಾರ. ಈಗ ಯಾರು ಯಾರು ಇದು ಮಾಡ್ತಾರೆ? ಈಗ ತಲೆ ಹೊಡೆದಾಗಿ ಕೈ ಕಾಲು ಇದಾಗ್ಯಾವು, ಬಂದು ಹೊಲ್ದಾಗ ಬಂದು ಬಡಾಗ್ಯಾರ. ಅವ್ರು ಎಷ್ಟು ಧೈರ್ಯ ಇರ್ಬೇಕು?